ಸರ್ ನಮಸ್ತೆ. ಸಾತ್ನೂರು ಚನ್ನಪಟ್ಟಣ ಮೇನ್ ರೋಡಿಂದ ನೂರು ಮೀಟ್ರ್ ಒಳಕ್ಕೆ ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ ಎರಡು ಎಕರೆ ಲ್ಯಾಂಡ್, ಬೆಂಗಳೂರು ಸೌತು ಚನ್ನಪಟ್ಟಣ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ ಇದು. ಇದೇ ಎರಡು ಎಕರೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಫ್ಲಾಟ್ ಆಗೈತೆ ಜಾಗ. ರೋಡ್ಗೆ ಒಂದು ಡಕ್ ಹಾಕಬೇಕು, ಮಧ್ಯೆ ಚಾನಲ್ ಐತೆ, ಡಕ್ ಅವರೇ ಹಾಕ್ಕೊಡ್ತಾರೆ ಲ್ಯಾಂಡ್ನವರೇ. ರೋಡ್ಗೆ ನಿಮಗೆ ಚಾನಲ್ ರೋಡ್ಗೆ ಅದೇ ಚಾನಲ್ ರೋಡು, ಇದೇ ರೋಡು ಇದೇ. ಈ ಚಾನಲ್ಗೆ ಒಂದು ಡಕ್ಕ ಓನರೇ ಹಾಕ್ಕೊಡ್ತಾರೆ. ಇದೆ ಎರಡು ಎಕರೆ ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ ಜಾಗ. ರೆಡ್ ಸಾಯಿಲು, ಎರಡು ಎಕರೆ ಜಾಗ. ಇವಾಗ ಉಳ್ಳಿ ಚೆಲ್ಲಿದ್ದಾರೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.